ಸರ್, ಈಗ ನಾನು ಮತ್ತೆ ಅದೇ ಪ್ರಶ್ನೆ ತಗೊಳ್ತೀನಿ. ಆಗಲೂ ತಗೊಂಡೆ ಸರ್, ಹೆಣ್ಮಕ್ಳು ನೋಡಲೇಬೇಕು ಅಂತ ಹೇಳಿ. ಆದರೂ ನನಗೆ ಯಾಕೋ ಹೆಣ್ಮಕ್ಳು ನೋಡಲೇಬೇಕು ನೋಡಲೇಬೇಕು, ನನಗೆ ಒಂಥರ ಕ್ಯೂರಿಯಾಸಿಟಿ ಇದೆ. ಇದು ನಿಮ್ಮ ಸ್ಟಡಿ ಹೇಗಿತ್ತು ಸರ್? ಹೆಣ್ಮಕ್ಳಿಗೆ ಬಂದಾಗ ನೀವು ಒಂದಷ್ಟು ತಯಾರಿಗಳು ಮಾಡ್ಕೊಂಡಿರ್ತೀರಾ, ನಿಮ್ಮ ಸ್ಟಡಿ ಹೇಗಿತ್ತು? ಯಾಕೆ ಅದು ಮಸ್ಟಾಗಿ ಹೆಣ್ಮಕ್ಳು ನೋಡಬೇಕು ಅನ್ನೋದನ್ನ ಇನ್ನೊಂದ್ಸತಿ ಒತ್ತಿ ಎಲ್ಲರೂ ಏನಾದ್ರು ಬಿಟ್ಟಿದ್ರೆ ಆ ವಿಚಾರನ ಹೇಳಿ ಸರ್.
ನನ್ನ ಹತ್ರ ಕೆಲವು ಎವಿಡೆನ್ಸ್ ಇದೆ. ಅದನ್ನು ಅವ್ರ ಪರ್ಮಿಷನ್, ಪೇರೆಂಟ್ಸ್ ಪರ್ಮಿಷನ್ ತೊಗೊಂಡು ಆ ಫೋಟೋಸ್ನ ಬ್ಲರ್ ಮಾಡಿ ತೋರಿಸ್ತೀನಿ, ಹಂಗೆ ತೋರ್ಸೋಕ್ಕಾಗಲ್ಲ.
ಹಾಂ ಸರ್. ಹಾಂ ಹಾಂ ಹಾಂ
ನಾನು ನೋಡಿದ್ದೊಂದು
ಹಾಂ
ಹೆಣ್ಮಕ್ಳು ಒಂದು 10ರಿಂದ 15 ಜನ
ಹಾಂ ಸರ್. ಹಾಂ
ನೋಡಿದಾಗ ಒಬ್ರನ್ನ ನೋಡಿ ನೀವು ನಂಬಲ್ಲ, ತುಂಬ ಲಿಟ್ರಲಾಗಿ ಅಳು ಹತ್ಬಿಟ್ಟೆ, ಲಿಟ್ರಲಾಗಿ ಹತ್ಬಿಟ್ಟೆ.
ಹಾಂ ಹಾಂ ಸರ್. ಹ್ಞೂ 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 ಹ್ಞೂ
ಛೆ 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 ಛೆ, ಲೈಫ್ ಏನಯ್ಯ ಇದು, ಹಿಂಗೆಲ್ಲ ಮಾಡ್ಕೊಂಬಿಟ್ಟಿದೆ ಇದು ಅಂತ.
ಹ್ಞೂ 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 ಹ್ಞೂ
ಹಂಗಾಗಿ ನೀವು ನೋಡಿ, ಹೆಣ್ಮಕ್ಳು ನೀವು ನೋಡಿ, ನಿಮ್ಮ ಜೊತೆಲೇ ಇರ್ಬೋದು ಅವ್ರು ಯಾರೋ, ಹುಷಾರಾಗಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ನಿಮ್ಮ ಅಕ್ಕ ತಂಗಿನೋ ನಿಮ್ಮ ತಮ್ಮನೋ ಯಾರೋ ಒಬ್ರು ಹಂಗೆ ಆಗೋಗ್ಬಿಡ್ತಾರೆ, ಹುಷಾರಾಗಿರಿ ಅನ್ನೋ ಗುಟ್ಟೆ ಭೀಮಾ.
ಹ್ಞೂ ಹ್ಞೂ ಹಾಂ ಹ್ಞೂ
ಭೀಮಾ ಅವನೊಬ್ಬ ಜವಾಬ್ದಾರಿ ಓಡಾಡ್ತಾನೆ, But way.
ಹಾಂ.